Hi all, welcome back to my YouTube channel. ಎಲ್ಲರೂ ಹೆಂಗದೇರಿ? ಎಲ್ಲರೂ ಆರಾಮಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ನಾನು ಆರಾಮಾಗಿದ್ದೇನೆ. ಇವತ್ತು ನಮ್ಮ ಮಮ್ಮಿ ಕೇಸರಿ ಬಾತ್ ಮಾಡಾಕತ್ತಿದ್ದರು. ಬರ್ರಿ, ಹೆಂಗೆ ಮಾಡೋದಂತ ನೋಡ್ಕೊಂಡು ಬರೋನು. ಹೋಟೆಲ್ಗಿಂತ ಟೇಸ್ಟಿಯಾಗಿರ್ತದೆ. ಇಲ್ಲಿ ಬಾದಾಮಿ, ಗೋಡಂಬಿ, ಏಲಕ್ಕಿ ಎಲ್ಲ ಇಟ್ಕೊಂಡಿದ್ದಾರೆ, ಲವಂಗ. ಇಲ್ಲಿ ಒಂದು 4 ಸ್ಪೂನ್ ಆಗೋಟೆ ತುಪ್ಪ ಹಾಕೋಕತ್ತಿದ್ದಾರೆ. ಅಂದ್ರೆ ರವೆ ಫ್ರೈ ಮಾಡ್ಕೋಕಂಥೇಳಿ ರವೆ ಒಂದು ಗ್ಲಾಸ್ ತೊಗೊಂಡಿದ್ದಾರೆ. ರವಾನ ಚಂದಂಗೆ ಫ್ರೈ ಮಾಡ್ಕೋಬೇಕು, ಚಲೋದಂಗೆ ಚಂದ ಸ್ಮೆಲ್ ಬರುವವರೆಗೂ ಫ್ರೈ ಮಾಡಿ ಚಲೋ ತಂಗಿ ಫ್ರೈ ಮಾಡ್ಕೊಂಡ್ರೆ ಕೇಸರಿ ಬಾತ್ ಟೇಸ್ಟ್ ಚಲೋ ಬರ್ತೈತಿ. ಇದು ನಂದು ದಸರಾದ ಸೆಕೆಂಡ್ ಡೇ ವ್ಲಾಗ್ ಆಗಿರ್ತೈತಿ. ಪ್ಲೀಸ್ ಎಲ್ಲರೂ ನೋಡಿ ಸಬ್ಸ್ಕ್ರೈಬ್ ಮಾಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಇವಾಗ ಎಲ್ಲ ಸ್ವಲ್ಪ ಫ್ರೈ ಮಾಡಿ ಮುಗ್ದೈತಿ, ಚಲೋದಂಗೆ ತಗೊಂಡಿದ್ದಾರು. ಮತ್ತು ಅದ ಕಡಾವಂಗಿಗೆ ಎಲ್ಲ ಇದು ಗೋಡಂಬಿ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕೊಂಡು, ಬಾದಾಮದು ತುಪ್ಪ ಹಾಕೊಂಡು ಫ್ರೈ ಮಾಡ್ಕೊಕತ್ತಿದಾರು. ಸ್ವಲ್ಪ ಬ್ರೌನ್ ಆದ್ರೆ ಸಾಕು, ಬೇಗನೆ ಆಗಿಬಿಡ್ತೈತಿ, ಯಾಕಂದ್ರೆ ಆಲ್ರೆಡಿ ಇದು ಕಾದಿರ್ತೈತಲ್ಲ, ಅದಕ್ಕಾಗಿ. ಆಮೇಲೆ ನಾವು ಎಷ್ಟು ರವೆ ತೊಗೊಂಡಿರ್ತೀವಲ್ಲ, ರವೆ ಒಂದು ಗ್ಲಾಸ್ ತೊಗೊಂಡಿದ್ದಾರು ಮತ್ತು 2.5 ಗ್ಲಾಸ ನೀರು ಹಾಕೋಕತ್ತಿದ್ದಾರೆ ಇವಾಗ ಮಮ್ಮಿ. 2.5 ಗ್ಲಾಸ್ಗಿಂತ ಸ್ವಲ್ಪ ಕಡಿಮೆ. ನೀರು ಕುದಿ ಬರಲಿ, ಕುದಿ ಬಂದ ನಂತರ ರವೆ ಮತ್ತು ನೀರು ಮಿಕ್ಸ್ ಮಾಡೋಣ. ನೀರು ಒಂದು 2 ಚುಟಿಗೆ ಅಷ್ಟ ಕೇಸರಿ ಫುಡ್ ಕಲರ್, ಸ್ವಲ್ಪ ನೀರು ಹಾಕೋಣ, ಮಿಕ್ಸ್. ಗೋಡಂಬಿ ಬಾದಾಮಿ ಹುರಿದ ಮೇಲೆ ಸ್ವಲ್ಪ ತುಪ್ಪ ಉಳಿದಿರ್ತೈತಿಲ್ಲ, ಅದು ಅದ್ರಾಗನೇ ಇರ್ತೈತಿ, ಅದ್ರಾಗನೇ ಬಿಡೋಣ ಅದನ್ನ. ಅದ ಕಡಾವಂಗಿಗೆ ಇವಾಗ ರವೆ ಹಾಕೊಂಡ ಆಮೇಲೆ ಸಕ್ಕರೆ ಹಾಕೊಳ್ಳೋಣ ಒಂದು ಗ್ಲಾಸ. ಒಂದು ಗ್ಲಾಸ ರವೆ ಹಾಕೊಂಡಿರು, ಇವಾಗ ಒಂದು ಗ್ಲಾಸ ಸಕ್ಕರೆ ಹಾಕೊಂಡಾರ. ಸ್ವಲ್ಪ ಕಡಿಮೆ ಹಾಕೊಂಡ್ರು ನಡಿತೈತಿ, ಪೂರ್ತಿ ಒಂದು ಗ್ಲಾಸ್ ಹಾಕೊಂಡು ನಡಿತೈತಿ. ಟೇಸ್ಟ್ ನಿಮ್ಗೆ ಯಾವ ಥರ ಬೇಕು ಆ ಥರ. ಭಾಳ ಸ್ವೀಟ್ ತಿನ್ನೋರು ಫುಲ್ ಒಂದು ಗ್ಲಾಸ್ ಹಾಕೋರಿ, ಸ್ವಲ್ಪ ಸ್ವೀಟ್ ಕಮ್ಮಿ ತಿನ್ನೋರು ಸ್ವಲ್ಪ ಕಮ್ಮಿ ಹಾಕೋರಿ. ಅದು ಕಾಯಿಸಿ ಹಾಕಿಟ್ಟದ ನೀರಿತ್ತಲ್ಲ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಂಡು ಇವಾಗ. ಈಗ ಕುದೀಲಿ ಸ್ವಲ್ಪ.
ಕೇಸರಿ ಆತ. ಕುದ್ದ ಬಳಿಕ ಸ್ವಲ್ಪ ಕಲರ್ ಡಲ್ ಆಗ್ತೈತಿ. ಆಮೇಲೆ ಏಲಕ್ಕಿ ಪೌಡರ, ಡ್ರೈ ಫ್ರೂಟ್ಸ, ಲವಂಗ ಹಾಕೊಂಡ ಒಂದು ಸ್ವಲ್ಪ ಇನ್ನೊಂದು ಜರ ಕುದಿಸ್ಕೊಂಡ್ರೆ ಟೇಸ್ಟಿಯಾದ ಕೇಸರಿ ಬಾತ ರೆಡಿ ಆಯ್ತು ನೋಡ್ರಿ. ಮನ್ಯಾಗನ ಸೂಪರಾಗಿ, ಹೆಲ್ದಿಯಾಗಿ, ಟೇಸ್ಟಿಯಾಗಿ ನೀವು ಒಂದು ಸರಿ ಮಾಡ್ಕೊಂಡು ತಿನ್ನಿರಿ. ಹೆಂಗಾಯ್ತು ನಮ್ಮ ಮಮ್ಮಿ ಮಾಡಿದ ಕೇಸರಿ ಬಾತ್ ಅಂತ ಕಮೆಂಟ್ ಮಾಡಿ ಹೇಳೋದ ಮರಿಬ್ಯಾಡ್ರಿ. ಇವಾಗ ನಾನು, ನನ್ನ ಮಗಳ ಒಂದೇ ಪ್ಲೇಟ್ದಾಗ ಕೇಸರಿ ಬಾತ ಎಂಜಾಯ್ ಮಾಡ್ತೀವಿ. Thanks for watching. ಸಿಗೋಣ ಮತ್ತು ಮುಂದಿನ ವಿಡಿಯೋದಾಗ. ಟಾಟಾ, ಬಾಯ್ ಬಾಯ್.
To you. Happy birthday to you.
ತಿನ್ನು. ಹ್ಞೂ, ಸುಧಾ ಐತಿ.